ఎల్గూ నమస్కారీ నేతాజనగర వార్షికోత్సవ నేతాజి నగరదరె సేర్కొండ తమ అభిమాన ఇటు కలిసి ಾಗಿ ಅವ್ರನ್ನ ಧನ್ಯವಾದಗಳನ್ನು ಅದೇ ರೀತಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ವಾರ್ಷಿಕೋತ್ಸವ ಮಾಡ್ತಾ ಇದಾರೆ ನಮ್ಮ ಎಲ್ಲಾ ಭಕ್ತಾದಿಗಳು ಕೂಡ ಆ ತಾಯಿ ಒಳ್ಳೇದ್ ಮಾಡ್ಲಿ ಒಳ್ಳೆ ಆರೋಗ್ಯ ಬೆಲೆ ಮಳೆ ಎಲ್ಲ ಬರ್ಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರೂ ಪರವಾಗಿ ಬೇಡ್ಕೊಳ್ತೇನೆ ಅದೇ ರೀತಿ ಈ ವಾರ್ಷಿಕೋತ್ಸವಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಇಷ್ಟು ಅದ್ಭುತವಾಗಿ ಜಾತ್ರೆ ಮಾಡಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ಪಾಲ್ಗೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಎಲ್ಲರ ಪರವಾಗಿ ಕೂಡ ಅಭಿನಂದನೆಗಳನ್ನಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ